ಗ್ರಾಮ ಪಂಚಾಯಿತಿಯ ಲೆಕ್ಕಾಚಾರಗಳಲ್ಲಿ ಪತ್ನಿಯ ಬದಲಿಗೆ ಪತಿಯ ರಾಯಭಾರಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪತ್ನಿ ಆಯ್ಕೆಯಾಗಿದ್ರೆ ಆಡಳಿತ ಮಾಡುವುದು ಮಾತ್ರ ಪತಿದೇವ ಅಂತೆ. ಎಸ್, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಕರ ವಸೂಲಿಗಾರ ಕೂಡ ಅಧ್ಯಕ್ಷರ ಸಂಬಂಧಿ ಮಾಡ್ತಾ ಇದ್ದಾರೆ. ಕಂದಾಯ ವಸೂಲಿ ಹಣದಲ್ಲಿ ದುರ್ಬಳಕೆ ಮಾಡಲಾಗ್ತಾ ಇದೆ. ಗ್ರಾಮ ಪಂಚಾಯಿತಿ ಬಿಲ್ ಕಲೆಕ್ಟರ್ ಹಾಗೂ ಕಂಪ್ಯೂಟರ್ ಆಪರೇಟರ್ ಅಮಾನತುಗೊಳಿಸಿದ್ರೂ ಸಹ ಸಂಬಳ ನೀಡ್ತಾ ಇದ್ದಾರೆ. 2021ರಿಂದ 2024ರವರೆಗೆ ವಸೂಲಿ ಮಾಡಿದ ಹಣ ಬ್ಯಾಂಕಿಗೆ ಹೋಗ್ತಾ ಇಲ್ಲ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸಾರ್ವಜನಿಕರಿಂದ ಕರ ವಸೂಲಿ ಮಾಡಿದ ಹಣವನ್ನ ನೇರವಾಗಿ ಬ್ಯಾಂಕಿಗೆ ಕಟ್ಟದೆ ಮನಬಂದಂತೆ ಬಳಕೆ ಮಾಡಲಾಗಿದೆ. ಇದೀಗ ಲೆಕ್ಕ ಕೇಳಿದ್ರೆ ಲೆಕ್ಕದ ಪುಸ್ತಕ ಇಲ್ಲ ಎಂದು ಪಿಡಿಒ ರವಿಕುಮಾರ್ ಹೇಳ್ತಾ ಇದ್ದಾರಂತೆ. ಅಧ್ಯಕ್ಷರು ಹಾಗೂ ಪಿಡಿಒ ಬಳಿ ಗ್ರಾಮ ಪಂಚಾಯಿತಿಯ ಖರ್ಚಿನ ಲೆಕ್ಕವನ್ನ ಸದಸ್ಯರು ಕೇಳಿದ ವೇಳೆ 2 ವರ್ಷದ ಲೆಕ್ಕ ಮಂಗಮಾಯವಾಗಿರುವುದು ಬಯಲಾಗಿದೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಕರ್ತವ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ಲೋಪ ಎಸಗಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಲೆಕ್ಕ ಕೇಳಿದ್ರೆ 2 ವರ್ಷದ ಬಿಲ್ಲುಗಳ ಪುಸ್ತಕವೇ ಕಳೆದು ಹೋಗಿದೆ ಎಂದು ಉಡಾಫೆಯಾಗಿ ಉತ್ತರ ಹೇಳ್ತಾರೆ ಎಂದು ಸದಸ್ಯರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ತುಮಕೂರು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸದಸ್ಯರು ಪತ್ರ ಬರೆದು ಮಾಹಿತಿ ನೀಡಿದ್ದಾರೆ. ಆದರೆ ಇದರಿಂದ ಏನೂ ಪ್ರಯೋಜನವಾಗಿಲ್ಲ ಎಂದು ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ತೆಗೆದುಕೊಂಡು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸಾರ್ವಜನಿಕರ ಕೆಲಸಗಳನ್ನ ಮಾಡೋಕೆ ಅವಕಾಶ ಮಾಡಿಕೊಡಬೇಕು ಎಂದು ಕೇಳಿಕೊಳ್ಳುತ್ತೇವೆ ಎಂದು ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ವರದಿ ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಇಲ್ಲ, ರೆಜುಲೇಷನ್ ಬುಕ್ ಬರೆದಿಲ್ಲ ಅವರು. ನಾವು ಇಒ ಮೇಡಮ್ ಅವ್ರಿಗೆ ಇವಾಗ ಫೋನ್ ಮಾಡಿ ಹೇಳೋದಕ್ಕೆ ಬರೀ ಅಂದ್ರೂ ಅವರು ಏನು ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ದಯವಿಟ್ಟು ಇದಕ್ಕೆ ನಮಗೆ CS ಅವರಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಬಿಲ್ ಕಲೆಕ್ಟ್ರು ಮತ್ತು ಅವರು ಕಂಪ್ಯೂಟರ್ ಆಪ್ರೇಟ್ರು, ಈ ಸಿಬ್ಬಂದಿ ಏನು ಹಳೆ PDO, ಹೊಸ PDO, ಇವ್ರು ಹೇಳ್ತಾರೆ ಹಳೆ PDO ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟವರು.
ಹಳೆ PDO?
ಪೃಥ್ವಿ ಬಾ. ಆಮೇಲೆ ಈಗಿರೋರು ರವಿಕುಮಾರ್, ರವಿಕುಮಾರ್.
ಚಾರ್ಜ್ ಶೀಟಲ್ಲೆಲ್ಲ ಕೊಟ್ಟಿಲ್ವ ಅವರೆಲ್ಲ?
ಏನು?
ಹಿಂದೆ ಚಾರ್ಜ್ ಶೀಟಲ್ಲೆಲ್ಲ ಕೊಡಬೇಕಲ್ಲ ಬರೆದು.
ಅದು ಅವ್ರಿಗೆ ಗೊತ್ತು, ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ PDO. ಅವ್ರಿಗೊಂದ್ಸತಿ ಕೇಳ್ಕೊಳ್ಳಿ. ನಮ್ಮ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ತಗೊಂಡು ನಮ್ಗೆ ಏನಂತೆ ನಮಗೆ ಲೆಕ್ಕ
ಏನ ಅವ್ಯವಹಾರ ಏನಾದ್ರು ನಡೆದಿದೆಯಾ ಪಂಚಾಯತಿ?
ಅವ್ಯವಹಾರ ನಡೆದಿರೋದಕ್ಕೋಸ್ಕರನೇ ಲೆಕ್ಕ ತೆಗೆದಿದ್ದು ಏಪ್ರಿಲ್ 1ನೇ ತಾರೀಕಿಂದ ನಾವು ಲಾಸ್ಟ್ ಇಯರು. ಆವಾಗ ಸಿಗಾಕೊಂಡ್ರು ಡಿಸೆಂಬರಲ್ಲಿ. ನಿಮ್ಮ ಪತ್ರಿಕೆಲೆಲ್ಲ ಪ್ರಕಟ ಆಗಿದ್ದು, ಪತ್ರಿಕೆನೂ ನಾನು ಹಳೇದು, ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟ ಆಗಿರೋದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಹಂಗಾಗಿ ಅದ್ರದ್ದು ಆಮೇಲಿಂದ ಅವರು ಇದ್ದಕ್ಕಿದ್ದಂಗೆ ಯಾವುದೇ ಥರ ಅವರು ಚಾಪಕಾಗದ ತಗೊಂಡು ಬಾಂಡ್ ಪೇಪರ್ ಮೇಲೆ ಬರ್ಸ್ಕೊಡಿ, ಅವರು ಸಿಬ್ಬಂದಿಗಳಿಂದ ಇಬ್ಬರು ನಮಗೆ ಅಧಿಕಾರ ಇಲ್ಲ ಅಂತ ಹೇಳೋದು ಮೇಡಮ್. ನನಗೆ ಇದಿರೋದು ಸೆಕ್ರೆಟ್ರಿ ಪ್ಲಸ್ PDO. ಈ ಸಿಬ್ಬಂದಿಗಳು ಏನವ್ರೆ, ಪಂಚಾಯತಿ ಸಿಬ್ಬಂದಿಗಳು, ಬಿಲ್ ಕಲೆಕ್ಟರ್ ಆಗ್ಬೋದು, ಕಂಪ್ಯೂಟರ್ ಆಪ್ರೇಟ್ರು, ಅವ್ರಿಗೂ ನಮಗೂ ತೆಗಿಯಕ್ಕೆ ಬರಲ್ಲ. ನಾನು ಕಾನೂನು ಕಮಿಟಿ ನಿಮ್ಮ ಬಾಡಿ ಸರಿ ಸುಪ್ರೀಂ ಅಂತ. ಬಾಡಿ ಸುಪ್ರೀಮು, ಬಾಡಿ ಹೇಳಿದ್ರು PDO ಯಾರೂ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ.
ರೆಸ್ಪಾನ್ಸ್ ಮಾಡ್ತಾರೆ.
ಯಾವುದೇ ಥರ ರೆಸಲ್ಯೂಷನ್ ಬರೋಲ್ಲ. ಅವ್ರ ಮನ್ಸಿಗೆ ಬಂದಾಗ ಎಲ್ಲ ಮನೆಗೆ ಬರ್ಕೊಬರ್ತಾರೆ. ದಯವಿಟ್ಟು ನಮಗೆ ಇದೇನೈತೆ ಹಳೇದು 2020-21ನೇ ಸಾಲಿಂದ ನಮ್ಮ ಬಾಡಿ ಬಂದಾಗಿಂದ ನಮಗೆ ರಸೀದಿ ಬುಕ್ಕು ಜಮಾ ಖರ್ಚಿಂದು ಅವ್ರೇನು ಹೇಳ್ತಾರೆ, ಆಡಿಟ್ ಆದಮೇಲೆ ಸುಪ್ರೀಮು, ಆಡಿಟ್ ರಿಪೋರ್ಟೇ ಸುಪ್ರೀಮು, ಆಡಿಟ್ ಆದಮೇಲೆ ನಾವು ಅದನ್ನೆಲ್ಲ ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ರಸೀದಿ ಬುಕ್ಕೇ ಇಲ್ಲ ಅಂತಾರೆ, ಅದರಿಂದ ಕಳೆದೋಗಿದೆ ಅಂತಾರೆ.
ಕಳೆದೋಗಿದೆ ಅಂತ.
ಬೇಜವಾಬ್ದಾರಿತನ. ದಯವಿಟ್ಟು ಇದಕ್ಕೆ ಮೇಲಧಿಕಾರಿಗಳು ಸೂಕ್ತ ಕ್ರಮ ತಗೋಬೇಕಾಗಿದೆ. ಬಿಲ್ ಕಲೆಕ್ಟ್ರು, ಹಳೆ PDO ಮತ್ತು ಕಂಪ್ಯೂಟರ್ ಆಪ್ರೇಟ್ರು.
24ನೇ ತಾರೀಕು ನಮ್ಮ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆ ಕರೆದಿದ್ರು. ಅದರಲ್ಲಿ ಕರ್ತವ್ಯ ಲೋಪ ಎಸಗುತ್ತಿರುವ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ಳೋ ಬಗ್ಗೆ ಅಂತೇಳಿ ಅವರೇ ಅಜೆಂಡಾ ತಂದಿದ್ದಾರೆ. ಹೋದ ಸರಿ ನಾವು ಮೀಟಿಂಗ್ ಮಾಡಿ ಕ್ರಮ ತಗೊಂಡಿದ್ವಿ, ಯಾವುದೇ ರೀತಿ ಕ್ರಮ ಆಗಲಿಲ್ಲ. ನಮ್ಮ ಪ್ರೆಸ್ ರಿಪೋರ್ಟಲ್ಲೆಲ್ಲ ಒಂದು ಕ್ರಮ ಆಗಿಲ್ಲ. ಆದ್ದರಿಂದ ಈ ಪ್ರತಿಯೊಂದೂ ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಒಬ್ಬ ಕಂಪ್ಯೂಟರ್ ಆಪ್ರೇಟರ್ ಆಗಲಿ 2 ತಿಂಗಳಿಂದ ರಜಾ ಅವರೇ, ಯಾರೂ ರೆಸ್ಪಾನ್ಸ್ ಮಾಡ್ತಿಲ್ಲ, ಅಧಿಕಾರಿಗಳು ಕೇಳ್ತಾ ಇಲ್ಲ. NMRಗಳು ಅವ್ರ NMR ಇನ್ನೊಬ್ರಿಗೆ ಹಾಕಿರ್ತಾರೆ, ಇನ್ನೊಬ್ರು NMR ಮತ್ತೊಬ್ರಿಗೆ ಹಾಕಿರ್ತಾರೆ. ಬಡವರುಗಳಂತೂ ಒಂದು ಕಂತು NMR 20,000 ಬೀಳತ್ರ 2,000 ಬಿದ್ದರೆ ಇನ್ನು 18,000 ರೂಪಾಯಿ ಬೇರೆ ಬೇರೆ ಅಕೌಂಟಿಗೆ ಬೀಳ್ತೈತೆ. ಆದ್ದರಿಂದ ಅಕ್ಕಿರಾಂಪುರ ವ್ಯಾಪ್ತಿಯಲ್ಲಿ ಏನೇನು ಐತೋ NREG ದುಡ್ಡು ತುಂಬ ಫ್ರಾಡ್ ಆಗಿದೆ ಅಂತ ನನಗನ್ನಿಸ್ತೈತೆ, ಮೇಲ್ನೋಟಕ್ಕೆ ಅನ್ನಿಸ್ತೈತೆ. ಆದ್ದರಿಂದ ಅಧಿಕಾರಿಗಳು ಬಂದು ಕ್ರಮ ತಗೊಳ್ಬೇಕು, ಅದು ಸಂಪೂರ್ಣ ತನಿಖೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ತೀನಿ. ಮತ್ತು ಇಬ್ಬರು ಕಂಪ್ಯೂಟರ್ ಆಪರೇಟರ್ಗಳು ಅಷ್ಟೇ ತುಂಬ ಸಮಸ್ಯೆ ಮಾಡ್ತಾರೆ, ಕರ್ತವ್ಯ ಮಾಡ್ತಾನೆ ಇಲ್ಲ. ಹೇಳ್ಬೇಕು ಅಂದರೆ
ಕೆಲಸ ಕಾರ್ಯ ಮತ್ತೆ ಏನಾಗ್ತಾ ಇದೆ ಪಂಚಾಯತಿಲಿ?
0% ಆಗ್ತಿದೆ, ಏನು ಆಗಿಲ್ಲ, ಕೆಲಸ ಕಾರ್ಯಗಳು ಏನೂ ಆಗ್ತಿಲ್ಲ. ಯಾಕಂದ್ರೆ ಸಾರ್ವಜನಿಕರ ಕೆಲಸಗಳೇ ಆಗ್ತಾ ಇಲ್ಲ, ಏನು ಕೆಲಸಗಳು ಆಗ್ತಿಲ್ಲ.
ಸಾರ್ವಜನಿಕ ಕೆಲಸಗಳು ಏನೂ ಆಗ್ತಾ ಇಲ್ಲ.
ಯಾಕಂದ್ರೆ ನಮಗ್ ಬಂದು ಹೇಳ್ತಾರೆ ಸಾರ್ವಜನಿಕರು, ಏನು ಬರ್ತಾರೆ, ಯಾರು ಇರಲ್ಲ, ಅಧಿಕಾರಿಗಳೆಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆರೋಪ ಮಾಡ್ತಾರೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಮುಂದಿನ ಮತ್ತೆ ಆಮೇಲೆ ಬಿಲ್ ಕಲೆಕ್ಟರ್ದು ಎಲ್ಲ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸಮೇತ ಹೇಳಿದ್ವಿ. ಇದುವರೆಗೂ ಬಿಲ್ ಬುಕ್ ತಂದು ಕೊಡಲಿಲ್ಲ.
ಈಗ ಬರೋರಂತೆ
ಬಿಲ್ ಬುಕ್ ತಂದು ಅದೇನೋ ಕಟ್ರಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಂಥರ ಏನೋ ಮೀನಾಮೇಷ ಎಣಿಸ್ತಾರೆ. ಆದ್ರಿಂದ ಇದ್ರ ಬಗ್ಗೆ ಮೇಲಧಿಕಾರಿಗಳು ಸೂಕ್ತವಾಗಿ ಕ್ರಮ ತಗೊಳ್ಬೇಕು, ಇದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಕೇಳ್ತೀನಿ.
ನಿನ್ನೆನೆ ಲಾಸ್ಟ್.
ಎಷ್ಟು ವರ್ಷದಿಂದ ಇದು NREG ಆಗಿರ್ಬೋದು?
ಒಂದು ಫೀಲ್ಡಿಂದ ಯಾಕಂದರೆ ನಾವು ಒಂದು 2, 3, 4 ಅಬ್ಸರ್ವ್ ಮಾಡಿದಾಗ ಮೇಲ್ನೋಟಕ್ಕೆ ಎಲ್ಲ ಸುಮಾರು ಬೇರೆ ಬೇರೆ ಅಕೌಂಟ್ಗಳಿಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಇದೆ. ಯಾಕಂದರೆ ಹೆಸರು ಅಲ್ಲಿದೆ, ಬಟ್ ಕ್ರೆಡಿಟ್ ಯಾರು ಬೇರೆಯವ್ರಿಗೆ ಆಗಿರುತ್ತೆ. ಇದರ ಮೂಲ ಹುಡ್ಕೊಳ್ಳೋದಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದವರು, ಯಾಕಂದರೆ ಮೇಲಧಿಕಾರಿಗಳು ಯಾರಿಗೆ ಕೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ, ಗೊತ್ತಾಯ್ತಾ? ಹಂಗಾಗಿ NREG act ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ NREG act ಪ್ರಕಾರ ಯಾರ್ಯಾರ ವಿರುದ್ಧ ಏನೇ ಕ್ರಮ ತಗೊಳ್ಬೇಕು ಅನ್ನೋದನ್ನ ಅಧಿಕಾರಿಗಳು ಡಿಸೈಡ್ ಮಾಡ್ಬಿಟ್ಟು ಇದು ಸೂಕ್ತ ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ತೀನಿ.
ಬಿಲ್ ಬುಕ್ ಇಲ್ಲ ಅಂತ ಹೇಳ್ತಾರೆ ಆರೋಪ ಒಂದು.
ಅಲ್ಲ, ಇಲ್ಲಿಂದ ಕೇಳ್ತಾ ಇದ್ದೇನೆ, ನನಗೆ ಚಾರ್ಜಲ್ಲಿ ಕೊಟ್ಟಿಲ್ಲ. ನಾನು ಮೇಲಧಿಕಾರಿಗಳಿಗೆ
ಯಾರು ಕೊಟ್ಟಿಲ್ಲ ಸರ್ ಚಾರ್ಜಲ್ಲಿ?
ಚಾರ್ಜಲ್ಲಿ ನಿಮ್ಗೆ ಯಾರು ಕೊಟ್ಟಿಲ್ಲ ಅಂತ?
ಹಿಂದಿನ PDO ಅವರು ಕೊಟ್ಟಿಲ್ಲ, ಅವರು ಹಿಂದಿನ PDO ಅವ್ರಿಗೆ ಕೊಟ್ಟಿಲ್ಲ.
ಹ್ಞೂ
ರಮೇಶ್ ಅಂತ ಕೊಟ್ಟಿದ್ರು ನಮಗೆ, ಅವಾಗ ಬಿಲ್ ಬುಕ್ಗಳು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇವರು 21, 22 ಸಾಲಿಂದು ಹಾಜರುಪಡಿಸಂದ್ರು, ಅದು ಇಲ್ಲ ನನ್ನ ಕಡೆ.
ಹ್ಞೂ
ನಾನು ಮೇಲಾಧಿಕಾರಿಗೆ ಬರೋದು, ಆಮೇಲೆ ಹಾಜರುಪಡಿಸಂದ್ರು.
ಮೆಂಬರ್ಗಳಿಗೇನೆ ನೀವು ಒಂದು ರಿಕ್ವೆಷನ್ ಕೊಡಿ, ಅದಕ್ಕೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತೀರಂತಲ್ಲ ನೀವು.
ರಿಕ್ವಿಷನ್ ಅಂತಂದರೆ ಯಾವ ಸಾಲಿಂದ ಅಂತ ಈಗ ಯಾವುದೋ ಒಂದು ಕೇಳ್ತೀರ ದಾಖಲಾತಿ ಯಾವುದಂತ.
ಹಾಂ.
ನಾನು ಈಗ ಆನ್ಲೈನ್ ಇರೋದು, ಈಗ ಈ ರಸೀದಿ ಬುಕ್ ಯಾವುದೂ ಇಲ್ಲ ನನಗೆ.
ಹ್ಞೂ
2 ಇಯರ್ಸಿಂದ ಲಾಸ್ಟ್ ಇಯರಿಂದ ಇದು ಇರೋದು, ರಸೀದಿ ಬುಕ್ ಯಾವುದೂ ಇಲ್ಲ, ಎಲ್ಲ ಆನ್ಲೈನ್ ಇರೋದ್ರಿಂದ ಅದು ರದ್ದು ಮಾಡೋಕ್ಕೆ ಬರಲ್ಲ, ಏನೂ ಮಾಡೋಕ್ಕೆ ಬರಲ್ಲ.
ಹ್ಞೂ ಅಲ್ಲ, ಇದು ಮೆಂಬರ್ಗಳಾದರೂ ಅವರು ರಿಕ್ವೆಷನೇ ಕೊಡಬೇಕಾ, ಅದಕ್ಕೆ ದೂರೇ ಕೊಡಬೇಕಾ ಅದನ್ನು ರಿಸಿಪ್ಟ್ಗಳಿಗೆ?
ಅದನ್ನೇ ರೆಸಲ್ಯೂಷನ್ ಮಾಡಿ ಯಾವುದು ಮಿಸ್ ಆಗೈತೆ EO madam ಅವ್ರಿಗೆ ಕಳಿಸಿದ್ರೆ ನಾವು ರಿಪೋರ್ಟ್ ಹಾಕಂತ ಹೇಳಿದ್ರು.
ಹ್ಞೂ
ಮನೆ ಕಾರ್ಯನಿರ್ವಾಹಕ ಅಧಿಕಾರಿ ರಿಪೋರ್ಟ್ ಹಾಕೋದ್ರ ಬಗ್ಗೆ ನಾನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ರು.
ಕಂಪ್ಯೂಟರ್ ಆಪರೇಟರ್ದು ಯಾಕೆ ಸರ್ ಅದು ಸಮಸ್ಯೆ ಆಗಿದೆ?
ಅದು ಅದ್ರ ಬಗ್ಗೆ ನೋಟಿಸ್ ಜಾರಿ ಮಾಡಿದ್ದೀವಿ. ಲಾಸ್ಟ್ 2 ಮಂತ್ಸಿಂದ ಅವ್ನು ಬರ್ತಾ ಇಲ್ಲ.
ಯಾಕೆ ಸರ್, ಕಾರಣ ಏನು ಸರ್?
ಕಾರಣ ನಾವು ಇದಕ್ಕೆ ಮೇವು ಬ್ಯಾಗ್ ಅಂತ ರಿಲೀವ್ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಮೇ 18 ರಿಲೀವ್ ಮಾಡಿದ್ದೀವಿ, ಒಳ್ಳೆ ವಾಪಸ್ ಇಲ್ಲಿವರೆಗೆ ಬಂದಿಲ್ಲ. ಮತ್ತೆ ನೋಟಿಸ್ ಜಾರಿ ಮಾಡೀವಿ. ಅಲ್ಲಿನೂ ಕೂಡ ಕರ್ತವ್ಯ
ಎಷ್ಟು ಸರಿ ನೋಟಿಸ್ ಹಾಕಿದ್ದೀರಿ ಸರ್?
4 ಸರಿ ನೋಟಿಸ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅದಕ್ಕೆ ಇವತ್ತು ಅಜೆಂಡಾ ತಂದಿದ್ದೀವಿ, ಅವನೇನು ಕರ್ತವ್ಯ ಲೋಪ ಮಾಡ್ಯಾನ ಅಂತೇಳಿ. ಅದೇನೋ ಸಭೆ ತೀರ್ಮಾನ, ಇನ್ನೂ ಮೀಟಿಂಗ್ ನಡೀತಾ ಇದೆ.
ಹಾಂ
ಸಭೆ ಏನು ತೀರ್ಮಾನ ತಗೋದು ಅದು ಬರಿತೀವಿ ಅಷ್ಟೇ.
ಹಾಂ ಸರ್. NREGಯಲ್ಲಿ ಸಮಸ್ಯೆ ಆಗ್ತಾಯಿದೆ ಅಂತಲ್ಲ, ಹಗರಣಗಳಾಗಿದೆ ಅಂತಲ್ಲ ಅದು.
ಅದೇ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್, ಅವ್ರ ದುಡ್ಡು ಅವ್ರಿಗೆ ಬಿದ್ದಿಲ್ಲ, ಅದು ಇದು ಮಾಡ್ಬೇಕಂತ ಹೇಳಿದ್ದಾರೆ ಸದಸ್ಯರು.
ಹ್ಞೂ
ಅದು ಕೊಟ್ಟರೆ ಅದು ಚೆಕ್ ಮಾಡಿ, ಹೆಸರು ಅವ್ರದ್ದೇ ಐತೆ, ಬಟ್ ಅಮೌಂಟಿಗೆ ಜಮಾ ಆಗಿಲ್ಲ ಅಂತ ಅವ್ರ ಅಕೌಂಟಿಗೆ ಬಿದ್ದಿಲ್ಲ.
ಹಾಂ ಸರ್. ಹ್ಞೂ
ಅದನ್ನು ನಾವು ಪರಿಶೀಲನೆ ಮಾಡಿ ಇದು ಮಾಡಿ ವ್ಯವಸ್ಥೆ ಮಾಡಿಕೊಡ್ತೀವಿ ಕರೆಕ್ಟಾಗಿ.
ಈ ಪಂಚಾಯತಿಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ವಂತಲ್ಲ, ಹೆಂಗೆ ಸಾರ್ವಜನಿಕರು ಬಂದರೆ ಮತ್ತೆ ಹೆಂಗೆ ಸರ್ ಪಂಚಾಯತಿ?
ಎಲ್ಲ ಆಗ್ತಾ ಇದೆ, ಕೆಲಸ ಕಾರ್ಯಗಳಾಗ್ತಾ ಇದೆ. ನಮ್ಮದು 10ನೇ ಸ್ಥಾನದಲ್ಲಿ ಐತಿ ಎನರ್ಜಿ ಒಳಗೆ, ಇಡೀ ತಾಲೂಕಲ್ಲಿ 10ನೇ ಸ್ಥಾನದಾಗ ಐತಿ.
ಹಾಂ
ಬೇಕಾದ್ರೆ ಇವತ್ತಿನ ರಿಪೋರ್ಟ ತೆಗೆದು ನೋಡಿರಿ, ಚೆನ್ನಾಗಿ ಆಗ್ತಾ ಇದೆ ಈ ವರ್ಷ.
ಹಾಂ ಸರ್. ಅಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳು ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ಸಾರದ ಕುಂದುಕೊರತೆ ಯುವ ಮೇಡಮ್ ಅವರೇ ಮೊನ್ನೆನೇ ಕುಂದುಕೊರತೆ ಸಭೆ ಮಾಡಿದರು. ಅಲ್ಲೇ ಸ್ಪಾಟಲ್ಲ ಏನು ಸಮಸ್ಯೆ ಇದು ಮನೆಗಳು ಅವೆಲ್ಲ ಸ್ಪಾಟಲ್ಲೇ ಬಗೆಹರಿಸಿಕೊಟ್ರು. ಒಂದು 3 ದಿನ ಟೈಮ್ ಕೊಟ್ಟರು, 3 ದಿನದಲ್ಲಿ ಅವೆಲ್ಲ ಬಗೆಹರಿಸಿದ್ವಿ ಮನೆಗಳ ಸಮಸ್ಯೆ ಎಂದು NMR.
ಮತ್ತೆ ಯಾಕೆ ಸದಸ್ಯರು ಯಾಕೆ ಸರ್ ಅಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ?
ಆರೋಪ ಮಾಡೋದು ನಿಮ್ಮ ಮೇಲೆ ಯಾಕೆ ಸರ್ ಆರೋಪ ಮಾಡೋದು?
ಸದಸ್ಯರು ಯಾಕೆ ಅಷ್ಟೊಂದು?
ಬರಿತೇವೆ, ರೆಸಲ್ಯೂಷನ್ ಬರಿಬೇಕಾದ್ರೆ ಬರಿತೇವೆ. ಈಗ ನಮ್ಮ ಮೇಲೆ ಇಲ್ಲೇ ಬರಿತೀವಿ.
ಆಯಿತು, ರೆಜುಲೇಷನ್ ಎಲ್ಲಿ ಸರ್ ಬರೆಯೋದು? ಮತ್ತೆ ಬರಿತಾ ಇಲ್ವಂತಲ್ಲ ರೆಜುಲೇಷನ್ಗಳು.
ಮತ್ತು ಅದೇನು ಮಾಡ್ತಾರೆ ಅವರು
ಅಲ್ಲ, ಈಗ ಕೂತ್ಕೊಂಡು ಬರಿತಾ ಇದ್ದೀರಾ ಬೆಳಗ್ಗೆಯಿಂದ ಮೀಟಿಂಗಲ್ಲಿ?
ರಫಾಗಿ ಹಾಕೊಂಡಿರ್ ಅಂದರೆ ಮೀಟಿಂಗ್ ನಡಿಬೇಕಾದ್ರೆ ಗದ್ದಲ ಇರ್ತೈತೆ, ಅದಕ್ಕೆ ಸ್ವಲ್ಪ ಇದು ರಫಲ್ಲಿ ಹಾಕೊಂಡಿರ್ತೀವಿ, ಅದನ್ನೇ ಈಗ ಬರಿತಾ ಇದ್ದೀವಿ ಒರಿಜಿನಲ್ಲಿ.
ಹಾಂ ಸರ್. ಅಲ್ಲ, ಮನೆಗೆ ಹೋಗಿ ಏನಾರು ಬರಿತೀರಲ್ಲ ಅಂತ.
ಮನೆಗಳಿಲ್ರಿ, ಇಲ್ಲೇ ಬರಿತೀವಿ. ಇಲ್ಲೇ ನೋಡಿ ವಿಡಿಯೋ ಮಾಡಿ ಇಲ್ಲೇ ಐತಲ್ಲ, ಈಗ ಬರೀ ಈಗ ಇಲ್ಲೇ ಬರೀತಾ ಇದಾರೆ ನೋಡ್ರಿ.
ಹಾಂ, ಅದೇ ನಾವು ಬಂದಮೇಲೆ ಬರಿತಾ ಇದ್ದಾರೆ ಸರ್, ಅದಕ್ಕಿಂತ ಮುಂಚೆ ಬರಿತಾ ಇರಲಿಲ್ವಂತ.
ಇಲ್ಲ, ಮೀಟಿಂಗ್ ಮುಗಿದಿಲ್ಲಲ್ಲ, ಇನ್ನೂ ಸಬ್ಜೆಕ್ಟ್ ಡಿಸ್ಕಸ್.
ಅಲ್ಲ, ಸದಸ್ಯರು ಹೇಳಿರಂತಲ್ಲ ಸರ್, ಆಮೇಲೆ ಬರಿತೀವಿ ಅಂತ ಬಿಟ್ಟು ಹೇಳಿರಂತಲ್ಲ ಸರ್, ಮುಗಿದ್ಮೇಲೆ ಸೈನ್ ಹಾಕಿ ನೀವು ಆಮೇಲೆ ಬರಿತೀವಿ ಅಂತ.
ಸೈನ್ ಹಾಕ್ರಿ, ಅದಕ್ಕೆ ಖಾಲಿಗೆ ಸೈನ್ ಹಾಕ್ರಿ ಅಂತ ಸೈನ್ ಹಾಕ್ಸ್ಕೊಂಡಿದ್ದೀರಲ್ಲ ಸರ್, ಎಲ್ಲ ರೆಜುಲೇಷನ್ ಸೈನ್ ಹಾಕ್ಸ್ಕೊಂಡಿದ್ದೀರಂತಲ್ಲ ಎಲ್ಲ.
ಖಾಲಿ ಏನು ಸೈ ರೆಸಲ್ಯೂಷನ್ ಹಾಕಲ್ರಿ, ಅಟೆಂಡೆನ್ಸ್ ಫಸ್ಟ್ ಅಟೆಂಡೆನ್ಸ್ ತಗೋತಾರೆ, ಅಟೆಂಡೆನ್ಸ್ ಸೈನ್ ಹಾಕೊಂಡು ರೆಸಲ್ಯೂಷನ್ ಬರಿತೀವಿ ಅಷ್ಟೇ. ಅಟೆಂಡೆನ್ಸ್ ಅದು ರೆಸಲ್ಯೂಷನ್ ಸೈನ್ ಹಾಕೋದು ಅಧ್ಯಕ್ಷರ ಮೆಂಬರ್ಸ್ ಯಾರು ಹಾಕಲ್ಲ ಅದಕ್ಕೆ.
ಹಾಂ ಸರ್. ಹಾಂ ಸರ್.
ಅಟೆಂಡೆನ್ಸಿಗೆ ಮಾತ್ರ ಹಾಕೋದು, ಅಧ್ಯಕ್ಷರು ಮಾತ್ರ ರೆಸಲ್ಯೂಷನ್ ಹಾಕ್ತಾರೆ, ಅವರೇ ಜವಾಬ್ದಾರಿ, ಕರೆದವ್ರು ಅವರಲ್ಲ.
ಹಾಂ ಸರ್.
ಇರೋ ಪ್ರೋಗ್ರೆಸ್ ಕೆಲಸ ನಡೀಲ್ಲ ಅಂದರೆ ನಮ್ದು ಲಾಸ್ಟಿಗೆ ಇರಬೇಕಾಗಿತ್ತಲ್ಲ.
ಅಲ್ಲ, ವೈಯಕ್ತಿಕವಾಗಿ ಏನಾದ್ರು ದ್ವೇಷ ಇದೆಯಾ ನಿಮ್ಮ ಮೇಲೆ ಸದಸ್ಯರಿಗೆ ಹಂಗಾದ್ರೆ?
ಲಾಸ್ಟ್ ನಮ್ಮ ಮೇಲೆ ಯಾಕೆ ದ್ವೇಷ ಇರ್ತೈತ್ರಿ?
ಮತ್ತೆ ಯಾಕೆ ಆರೋಪ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ?
ಮತ್ತೆ ಯಾಕೆ ಮಾತಾಡ್ತಾ ಇದ್ದಾರೆ?
ನಮಗೆ ಅದು ಇಲ್ಲಲ್ಲ, ನಮ್ಮಲ್ಲಿ ದಾಖಲಾತಿ 21, 22 ನಾನು ಕಡಿದ್ರೆ ನಾನು ಪ್ರೊಡ್ಯೂಸ್ ಮಾಡ್ತಿದ್ದೆ. ಅದಕ್ಕೆ ಕಾಲಾವಕಾಶ ಬೇಕಾಗುತ್ತೆ ನಮಗೆ. ಈಗ ಮನೆ ಕಾರ್ಯನಿರ್ವಾಹಕ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ,
ಅಲ್ಲ, ಇದೆಯಾ ಕಳೆದೋಗಿದೆ ಸರ್ ಅದು? ನಿಮಗೆ ಮಾಹಿತಿನೇ ಇಲ್ಲ ಹಂಗಾರೆ ಅದ್ರ ಬಗ್ಗೆ?
ಇಲ್ಲ. 21 ನಾನು ಇರಲಿಲ್ಲ, ನಾನು ಬಂದಿರೋದು 10 ತಿಂಗಳು.
ಅಲ್ಲ, ನಿಮಗೆ ಮಾಹಿತಿನೇ ಇಲ್ಲ ಹಂಗಾರೆ, ರಸೀದಿ ಬುಕ್ಗಳೇ ನಿಮಗೆ ಮಾಹಿತಿ ಇಲ್ಲ.
ಇಲ್ಲ, ಈಗ ಆನ್ಲೈನಲ್ಲಿ ಇರೋದಲ್ಲ ರೀ, ಬುಕ್ಕೇ ಇರಲ್ಲ ಈಗ.
ಅಲ್ಲ, ಹಿಂದುದು ಸರ್, ಈಗಲದಲ್ಲ ಸರ್, ಮಾಹಿತಿ ಇಲ್ಲ.
ಹಿಂದಿನ ಮಾಹಿತಿ ಇಲ್ಲ ನಮಗೆ. ಹಾಂ,
ಮತ್ತೆ ಹಂಗಾರೆ ಏನಾಗಿರ್ಬೇಕು ಸರ್ ಅಲ್ಲಿ?
2000
ಆ ಸಂಬಂಧಪಟ್ಟ
ವಸೂಲಾತಿ ದುಡ್ಡು ಅದೆಲ್ಲ ಮತ್ತೆ ಎಲ್ಲ ಕರೆಕ್ಟಾಗಿದೆ ಸರ್?
ನಾವು ಕರೆಕ್ಟ್ ಇದೆ, ಕರೆಕ್ಟ್ ರೆಮಿಟ್ ಈಗ ಅವರೇ ಚೆಕ್ ಮಾಡ್ಯಾರ, ಕರೆಕ್ಟಾಗಿ ರೆಮಿಟ್ ಆಯ್ತು ಸರ್. ಈಗ ಕರೆಕ್ಟಾಗಿದೆ, ಏನು ಸಮಸ್ಯೆ ಇಲ್ಲ.
ಹಾಂ,
ಲಾಸ್ಟ್ ಇಯರ್ ಈ ಇಯರ್ ಕರೆಕ್ಟ್. ಅವರು 21, 22ನೇ ಸಾಲಿನ ಕೇಳಿದ್ದಾರೆ. ಕಾರ್ಯನಿರ್ವಾಹಕ ಮೌಖಿಕ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ದೀವಿ. ಹಂಗೆ ರೆಗ್ಯುಲೇಷನ್ ಬರ್ರಿ, ಯಾವ PDO ಇದ್ರಲ್ಲಿ ಬಿಲ್ ಕಟ್ಟಿರೋದು ಹಂಗೆ ನನಗೆ ರಿಪೋರ್ಟ್ ಹಾಕು. ನಾನು ಅವ್ರಿಗೆ ನೋಡಿ, ನಾನು ಕೊಡೋಕ್ಕಾಗಲ್ಲ ನೋಟಿಸ್, ಹಳೆ PDO ಇಲ್ಲ, ನನ್ನ ಜವಾಬ್ದಾರಿ ಅಲ್ಲ. ನಾನು ಬಿಲ್ ಕಟ್ಟರೆ ಕೊಡ್ಬೋದು ನೋಟಿಸು. ಬಟ್ ನಮ್ಮ ಸಮಾನಾಂತರ ಅಧಿಕಾರಿಗೆ ಇವರು ಅವ್ರ ಮೇಲೆ ಇದು ಮಾಡ್ತಾರೆ.
ಸಂತೆದೆಲ್ಲ ಮುಗೀತಾ ಸರ್? ಹರಾಜು ಪ್ರಕ್ರಿಯೆ ಮುಗೀತಾ? ಅವಧಿ ಎಷ್ಟು ದಿವಸ ಇದೆ ಸರ್ ಇನ್ನು ಅವ್ರದ್ದು?
ಮುಗಿದಿಲ್ಲ, ಅದಕ್ಕೆ ಕರೆದಿದ್ದು ಮೀಟಿಂಗು.
ಎಷ್ಟು ತಿಂಗಳಾಗಿದೆ ಸರ್ ಅವ್ರದ್ದು ಮುಗ್ದು? ಅವಧಿ ಮುಗ್ದು ಎಷ್ಟು ತಿಂಗಳಾಗಿದೆ ಸರ್?
ಅಲ್ಲ,
ಯಾಕೆ ಇಲ್ಲಿ ತನಕ ಹರಾಜಾಕಿ ಪ್ರಕ್ರಿಯೆ ಮಾಡಿಲ್ಲ ಸರ್ ನೀವು?
ಚುನಾವಣೆ ಇತ್ತು, ಅದಾಗ ಹರಾಜು ಆಗಿಲ್ಲ.
ಎಷ್ಟು ತಿಂಗಳಾಗಿದೆ ಸರ್ ಅವಧಿ ಮುಗ್ದು? ಎಷ್ಟು ತಿಂಗಳಾಗಿದೆ?
ಅಲ್ಲ, ಮಾರ್ಚಿಗೆ ಮುಗ್ದೈತೆ, ಚುನಾವಣೆ ಇತ್ತಲ್ಲ.
ಅಂಗಡಿ ಮಾಡಿದೆ.
ಅಂಗಡಿ ಮಳಿಗೆದು ಅವಧಿ ಮುಗ್ದಾಗಲೇ 6 ತಿಂಗಳ ಮೇಲಾಗಿದಿಲ್ಲ ಸರ್.
ಆಯ್ತಣ್ಣ, ಈಗ
ಮತ್ತೆ ಯಾಕೆ ಅವ್ರಿಗೆ ಕೊಟ್ಟಿದ್ದೀರಾ ಸರ್? ಅವ್ರಿಗೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಅವಕಾಶ ಕೊಟ್ಟಿದ್ದೀರಿ?
ಅವಧಿ
ಮತ್ತೆ ಬಾಡಿಗೆ
ಅದು ಹರಾಜು
ಮುಗಿದ್ಮೇಲೆ
ಕೊಟ್ಟಿದ್ದೀರಾ?
ಪ್ರಕ್ರಿಯೆ ಮುಗಿದ ಮೇಲೆ ಅಲ್ವಾ ಸರ್ ಅವ್ರಿಗೆ ಕೊಡೋದಕ್ಕಾಗೋದು?
ನಿಮ್ಮ ಪಂಚಾಯತಿಗೆ ಲಾಸ್ ಅಲ್ವಾ ಅದು?
ಲಾಸ್ಟ್ ಮತ್ತು ಕೋಡ್ ಆಫ್ ಕಂಡಕ್ಟ್ ಇತ್ತಲ್ಲ, ಅವಾಗ ನಾವು ಮೀಟಿಂಗ್ ಕರೆದಿದ್ದೆ ಫಸ್ಟ್ ಮೀಟಿಂಗ್. ಈಗ ಅದೇ ಸಬ್ಜೆಕ್ಟ್ ಇಟ್ಟಿದ್ದೀವಿ ನೋಡ್ರಿ, ಅದ್ರಾಗ ಅಜೆಂಡಾದಲ್ಲಿ ಐತೆ.
ಸಂತೆದು ಸರ್?
ಸಂತೆದು ಎರಡು ಇಟ್ಟಿದ್ದೀವಿ,
ಸಂತೆದು ಮುಗಿದಿದೆಯಾ?
ನೆಕ್ಸ್ಟ್ ಇದರಲ್ಲೇ ಮೀಟಿಂಗ್ ಒಳಗಡೆ ಹರಾಜು ಮಾಡ್ತೀವಿ. ಎರಡು ಸಂತೆದು ಮತ್ತು ಇದ್ರದ್ದು ಎರಡು ಇಟ್ಕೊಂಡಿದ್ದೀವಿ.
ಅಲ್ಲ, 6 ತಿಂಗಳು ವಸೂಲಿದದು ನಿಮ್ಮ ಪಂಚಾಯತಿ ಬರುತ್ತಾ ಅವ್ರಿಗೆ ಹೋಗುತ್ತಾ?
ನಮಗೆ ಕಟ್ಟಿರೋದು, ನಾವು ಅವ್ರಿಗೆ ಹೆಂಗೆ ಹೋಗುತ್ತೆ?
ಹ್ಞೂ.
ವಸೂಲಾತಿ ಯಾರು ಮಾಡ್ತಾರೆ ಸರ್? ಅದು ವಸೂಲಾತಿ ಯಾರು ಮಾಡೋದು?
ವಸೂಲಾತಿ ಹಿಂದೆ ಯಾರು ಇದು ಮಾಡ್ತಾರೆ ಮಾಡ್ತಾರೆ, ಅಮೌಂಟ್ ಕಟ್ತಾರೆ.
ಟೆಂಡರ್ ಯಾರು ತೊಗೊಂಡಿದ್ರೆ ಅವ್ರು ಮಾಡ್ತಿದ್ದಾರೆ.
ಅದು ಕಾನೂನು ಬಾಹಿರ ಅಲ್ವಾ ಸರ್ ಅದು?
ಕಾನೂನು ಬಹಿರಂಗ ಮುಂದೆ
ಅಲ್ಲ, ಈಗ ಅವ್ರದ್ದು ಟೆಂಡರ್ ಮುಗಿದ ಮೇಲೆ ತಿರ್ಗಿ ಅವ್ರದಲ್ಲೇ ವಸೂಲಿ ಮಾಡ್ತಾ ಇದ್ದೀರಾ ಅಂದರೆ ಅದು ಕಾನೂನು ಬಾಹಿರ ಅಲ್ವಾ ಅದು?
ಹೌದು,
ಆಯ್ತು, ಕೋಡ ನಾನು ಹೇಳ್ತೇನೆ.
ನಿಮ್ಮ ಇಲಾಖೆಯಿಂದ ನಿಮ್ಮ ಸಿಬ್ಬಂದಿಗಳನ್ನ ಕಳಿಸಿ ವಸೂಲಿ ಮಾಡಿದರೆ ಅದು ನಡೆಯುತ್ತೆ.
ನಿಮ್ಮ ಸಿಬ್ಬಂದಿಗಳು ಯಾರಾದರೂ ಮಾಡಿದರೆ ಓಕೆ.
ಅದು ಅವ್ರಿಗೆ ಬಿಟ್ಟು ನೀವು, ಅವ್ರಿಗೆ ಬಿಟ್ಟು, ಒಂದು ನಿಮಿಷ ಸರ್, ಅವ್ರಿಗೆ ಬಿಟ್ಟು ನೀವು ವಸೂಲಿ ಮಾಡ್ತೀರಾ ಅಂದರೆ ಅದು ಕಾನೂನು ಬಾಹಿರ ಆಗಲಿಲ್ವಾ?
ಆಯ್ತು, ಈಗ ಮೀಟಿಂಗ್ ಸಭೆ ಅದೇ ಅದಕ್ಕೆ ಕರೆದಿವಿ ಸಭೆ. ಅಲ್ಲ, ಕಟ್ತಾ ಇದ್ದಾರೆ, ಅದೇನು ಏನು ಫಿಕ್ಸ್ ಆಗಿತ್ತಲ್ಲ ಅದೇ ಅಮೌಂಟ್ ಕಟ್ತಾ ಇದ್ದಾರೆ, ವಿಸ್ತರಣೆ ಮಾಡಿದೆ ಅಷ್ಟೇ.
ಹಾಂ,
ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದು ಹರಾಜು ಮಾಡೋಕ್ಕಾಗಿಲ್ಲ, ನಾವು ಮೀಟಿಂಗು ಮಾಡೋಕ್ಕಾಗಿಲ್ಲ. ಅದಕ್ಕೆ ಫಸ್ಟ್ ಮೀಟಿಂಗ್ ಕರೆದಿದ್ದೇವೆ. ಈಗ ಸಬ್ಜೆಕ್ಟ್ ಇಟ್ಟಿದ್ದೀವಿ ಅದು.
ಅಲ್ಲ, ಏನೇ ಆದರೂ ಕಾನೂನು ಬಾಹಿರ ಅಲ್ವಾ ಅದು? ಅವ್ರ ಹತ್ರನೇ ವಸೂಲಿ ಮಾಡಿಸ್ತಾ ಇದ್ದೀರಾ ಅಂದರೆ ಅವ್ರದ್ದು ಅವಧಿ ಮುಗಿದ ಮೇಲೆ ಅವ್ರು ಬಿಡಬೇಕು, ಅವ್ರು ಬಿಡಬೇಕು.
ಅಲ್ಲಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ರೀ.
ನಿಮ್ಮ ಈ ಸಿಬ್ಬಂದಿನೋ ಅಥವಾ ಯಾರೋ ಇಲಾಖೆಯಿಂದನೋ ಯಾರನ್ನೋ ವಸೂಲಿ ಮಾಡಿದ್ರೆ ಅದು
ಆಯಿತು, ಅವರು ಒಪ್ಕೊಂಡ್ರು, ನಾವು ಮುಂದೆ ಹರಾಜಾಗೋರೆ ನಾವೇ ವಸೂಲಿ ಮಾಡಿ ಕಟ್ತೀವಿ ಸರ್ಕಾರಕ್ಕೆ ಕಟ್ಟವ್ರೆ. ಏನು
ಅದಕ್ಕೆ ಅವಕಾಶ ಇದೆಯಾ?
ಅಲ್ಲ, ರೈತರಿಗೆ ಒಟ್ಟ ರೈತರ ಮೇಲೆ ಬರೆ ಬೆಳಿತೀರಿ, ರೈತರ ಮೇಲೆ ಬರೆ ಬೆಳಿತೀರಿ.
ಇಲ್ಲ, ಅದಕ್ಕೊಂದು ನೇಮಗಳು ಕಟ್
ಅದು ಕಟ್ತಾ ಇದ್ದಾರಾ ಸರ್? ಹೋಗ್ಲಿ, ಅವ್ರು ಕಟ್ತಾ ಇದ್ದಾರಾ ನಿಮಗೆ?
ಹ್ಞೂ ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ.
ಅವ್ರು ಕಟ್ತಾ ಇದ್ದಾರಾ? ಹೆಂಗೆ ಯಾವ ರೀತಿ ಕಟ್ತಾ ಇದ್ದಾರೆ? ವರ್ಷ ರೀತಿನೋ ತಿಂಗಳ ರೀತಿನೋ ಕಟ್ತಿರೋದು?
ಅದೇ ಅಲ್ಲ, ವೀಕ್ಲಿ ವೀಕ್ಲಿ ಕಟ್ತಾರೆ.
ವೀಕ್ಲಿ ವೀಕ್ಲಿಗೆ ಸಂತೆದು
ಹ್ಞೂ, ಎರಡು ಸಂತೆ ಕಟ್ತಾರೆ. ಅದೇ 6,100 ರೂಪಾಯಿ ಕಟ್ತಾರೆ.
ಎಷ್ಟು ಕಟ್ತಾ? ಸಂತೆದು ಎಷ್ಟು ಕಟ್ತಾರೆ ಸರ್ ತಿಂಗಳಿಗೆ?
ಅಲ್ಲ, ಒಂದು ವೀಕ್ಲಿ.
ಅಲ್ಲ, ಒಂದು ಸಂತೆಗೆ ವಾರಕ್ಕೆ.
ವಾರಕ್ಕೆ.
ವಾರ ವಾರ ಸರ್.
ಇದು ಸರ್ ಅಂಗಡಿ ಮಳಿಗೆದು ಎಷ್ಟು ಬರ್ತದೆ ಸರ್ ಒಂದು ತಿಂಗಳಿಗೆ?
ಅಂಗಡಿ ಮಳಿಗೆದು ಅದು ಹಳೆ ಬೇರೆ ಇದ್ದಾವೆ, ಹೊಸ ಬೇರೆ ಇದ್ದಾವೆ.
ಹಳೇದು ಎಷ್ಟಿದೆ ಸರ್, ಹೊಸ ಎಷ್ಟಿದೆ ಸರ್?
ನೋಡ್ಬೇಕು, ಬುಕ್ಕ ತೆಗೆದು ನೋಡಬೇಕು. ಅದು ಅವ್ರ ಕಡೆ ಇರ್ತೈತೆ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ ಜಿಎಲ್ ಇವರನ್ನ ಸಂಪರ್ಕ ಮಾಡಬಹುದು.